ಬಾಗಲಕೋಟೆಯ ನಗರದ ಸಮೀಪ ಇರುವ ಮುಚಖಂಡಿ ವೀರಭದ್ರೇಶ್ವರ ದೇವಾಲಯದ ಜಾತ್ರಾ ಮಹೋತ್ಸವ ಸಂಭ್ರಮ ಸಡಗರದಿಂದ ಜರುಗಿತು. ಉತ್ತರ ಕರ್ನಾಟಕದಲ್ಲೇ ಜಾಗೃತ ದೇವಾಲಯ ಎಂದು ಹೆಸರುವಾಸಿಯಾಗಿರುವುದರ ಜೊತೆಗೆ ವರ್ಷದಲ್ಲಿ ಎರಡು ಬಾರಿ ಜಾತ್ರೆ ನಡೆಯುವುದು ವಿಶೇಷವಾಗಿದೆ. ಶ್ರಾವಣ ಮಾಸದ ಕೊನೆಯ ಮಂಗಳವಾರ ದಿನದಂದು ಪ್ರತಿ ವರ್ಷ ಜಾತ್ರೆ ನಡೆಯುತ್ತದೆ. ಇದರ ಜೊತೆಗೆ ಅಗ್ಗಿ ಹಾಯುವ ಮೂಲಕ ಭಕ್ತರು ಭಕ್ತಿಯ ಪರಾಕಾಷ್ಠೆ ಮೆರೆಯುತ್ತಾರೆ. ಕಾರ್ತಿಕ ಮಾಸದಲ್ಲಿ ದೊಡ್ಡ ತೇರಿನ ರಥೋತ್ಸವ, ಶ್ರಾವಣ ಮಾಸದಲ್ಲಿ ಸಣ್ಣ ತೇರಿನ ರಥೋತ್ಸವ ನಡೆಸಲಾಗುತ್ತದೆ. ರಾಜ್ಯದ ವಿವಿಧ ಪ್ರದೇಶಗಳಿಂದ ಭಕ್ತರು ಆಗಮಿಸಿ ಪೂಜೆ ಪುನಸ್ಕಾರ ಸಲ್ಲಿಸುತ್ತಾರೆ. ಇಲ್ಲಿಗೆ ಬಂದ ಭಕ್ತರು ಅಗ್ಗಿ ಹಾಯುವ ಮೂಲಕ ಹಾಗೂ ಶಸ್ತ್ರಾಸ್ತ್ರಗಳನ್ನು ದೇಹದಲ್ಲಿ ಹಾಕಿಕೊಳ್ಳುವ ಮೂಲಕ ತಮ್ಮ ಹರಕೆಯನ್ನು ಪೂರೈಸುತ್ತಾರೆ. ಭಕ್ತಿಯಿಂದ ವೀರಭದ್ರೇಶ್ವರ ದೇವರಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಮಾಡಿಕೊಂಡರೆ ಸಕಲ ಸಂಕಷ್ಟ ದೂರಾಗುತ್ತದೆ, ಭಕ್ತರ ಇಷ್ಟಾರ್ಥ ಈಡೇರುತ್ತದೆ ಎಂದು ನಂಬಿಕೆ ಇದೆ.
ಮುಚಖಂಡಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಮುಚಖಂಡಿ. ಇಲ್ಲಿ ವರ್ಷಕ್ಕೆ ಎರಡು ಸಲ ಆ, ಜಾತ್ರೋತ್ಸವ ಮತ್ತು ಅಗ್ಗಿ ಉತ್ಸವ ಜಾತ್ರೋತ್ಸವ ಆಕೈತಿ. ಆ, ಕಾರ್ತಿಕದಲ್ಲಿ ದೊಡ್ಡ ತೇರು ಮತ್ತು ಈ ಶ್ರಾವಣ ಮಾಸದಲ್ಲಿ ಸಣ್ಣ ತೇರು, ಹೀಗೆ ಮತ್ತು ಅಗ್ಗಿ ಉತ್ಸವ ನಡಿತೈತಿ. ಅದಕ್ಕೆ ಇಲ್ಲಿ ಜನರು ಅಂದ್ರೆ ಸುತ್ತಮುತ್ತಿನ ಜನರು ಮತ್ತು ಬೇರೆ ರಾಜ್ಯದಿಂದನೂ ಸಹ, ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದಿಂದನೂ ಸಹ ಇಲ್ಲಿ ಯಾತ್ರಿಗಳು ಅಥವಾ ಪ್ರವಾಸಿಗರು ಅಥವಾ the the ಭಕ್ತರು ಬರ್ತಾರೆ ಈ ವೀರಭದ್ರೇಶ್ವರ ಆ, ಜಾತ್ರೆಗೆ. ಇದು ನೂರಾರು ವರ್ಷದಿಂದ ನಡೆದು ಬಂದಂತಹ ಪರಂಪರೆ ಇದು. ಈ ಈ ಜಾತ್ರೆಗೆ ಆ, ಎಲ್ಲರೂ ಸ್ವ ಇಚ್ಛೆಯಿಂದ ಬಂದು ತಮ್ಮದೇ ಆದಂಥ ಪ್ರಸಾದ ಮತ್ತು ಇವು ಎಲ್ಲ ದಾಸೋಹ ಎಲ್ಲ ನಡೀತೈತಿ. ಅದೇ ರೀತಿ ಈ ಈ ವರ್ಷ ನಾವು ಹೊಸದೊಂದು ಇದನ್ನ ಮಾಡಿದ್ವಿ. ಏನಂತಂದ್ರೆ ಆ, ಅಮಾವಾಸ್ಯೆಗೊಮ್ಮೆ ಮ್, ಬೆಳ್ಳಿ ತೇರು, ಬೆಳ್ಳಿ ರಥೋತ್ಸವ ನಡೀತೈತಿ. ಆ ರಥೋತ್ಸವಕ್ಕೆ ಯಾರು ರಥೋತ್ಸವ ನಡೆಸ್ತಿರ್ತಾರೋ ಅವರೇ ದಾಸೋಹವನ್ನ ಕಂಡಕ್ಟ್ ಮಾಡ್ತಾರೆ. ಆ ಆ ಬಂದಂತ ಭಕ್ತರಿಗೆ ಆ ದಾಸೋಹಿಗಳೇ ಆ, ದಾಸೋಹವನ್ನು ಮಾಡಿ ಅವರೆಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡ್ತಾರೆ. ಮತ್ತು ಈ ಸಲ ಸ್ಪೆಷಲ್ ಅಂತಂದ್ರೆ ನಮ್ಮ ಭದ್ರಕಾಳಮ್ಮ ಮಂಗಲಭವನ ಒಂದು ಏನ್ರಿ ಆ, ಯಾತ್ರಿ ನಿವಾಸವನ್ನು ಕಟ್ತಾ ಇದ್ದೀವಿ. ಆ ಯಾತ್ರಿ ನಿವಾಸದಲ್ಲಿ ಹದಿನಾರು ಏರ್ ಕಂಡೀಷನ್ ರೂಮ್ ಬರ್ತಾ ಇವೆ. ಆ ರೂಮ್ಗಳಿಗೆ ಯಾವ ಭಕ್ತರು ಇಲ್ಲಿಯವರು ಸಾಕಷ್ಟು ಜನ ಕೊಡ- ಹಣ ಕೊಡಲು ಮುಂದಾಗಿದ್ದಾರೆ. ನಿನ್ನೆಯಿಂದ ಆ ಕಾರ್ಯಕ್ರಮ ಜ- ಪ್ರಾರಂಭವಾಗಿದೆ. ಈಗಾಗಲೇ ಒಂದಿಬ್ಬರು ತಮ್ಮ ಹೆಸರುಗಳನ್ನು ನೋಂದಾಯಿಸಿ ನಾವು ಐದು ಲಕ್ಷ ರೂಪಾಯಿ ನಮ್ಮ ಮಕ್ಕಳ ಹೆಸರಲ್ಲೇ ಅಥವಾ ನಮ್ಮ ತಂದೆ ಹೆಸರಲ್ಲೇ, ನಮ್ಮ ತಾಯಿ ಹೆಸರಲ್ಲೇ ಕೊಡ್ತೀವಿ ಅಂತೇಳಿ ವಾಗ್ದಾನ ಮಾಡಿದ್ದಾರೆ.
ಬರುವ ವರ್ಷ ಎಲ್ಲ ಭಕ್ತಾದಿಗಳಿಗೂ ಇರುವ ವ್ಯವಸ್ಥೆನೂ ಮಾಡಲಾಗ್ತದೆ. ಇಲ್ಲಿ ಮೂರು ನಾಲ್ಕು ಮೂರು ಮಂಗಲ ಕಾರ್ಯಾಲಯಗಳಿವೆ. ವೀರಭದ್ರೇಶ್ವರ ಮಂಗಲ ಕಾ- ಕಾರ್ಯಾಲಯ ಮತ್ತು ಗೌರಿಶಂಕರ ಮಂಗಲ ಕಾರ್ಯಾಲಯ. ಹೀಗೆ ದರ ವರ್ಷ ಈ ಕಾರ್ಯಕ್ರಮ ನಡೀತೈತಿ. ತಾವು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು. ಆಮೇಲೆ ಶ್ರಾವಣ ಮಾಸಕ್ಕೂ ಬರಬೇಕು ಮತ್ತು ಕಾರ್ತಿಕೋತ್ಸವದಲ್ಲಿ ಬರ್ಬೇಕಂತ ನಾನು ವಿನಂತಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಈ ಶ್ರಾವಣ ಮಾಸದ ಏನೋ ಒಂದು ಅಗ್ನಿೋತ್ಸವ ಇವತ್ತು ಏನು ಜರುಗಿದೆ, ಬಹಳ ವಿಜೃಂಭಣೆಯಿಂದ ಇವತ್ತು ಅಗ್ನಿೋತ್ಸವ ಎಲ್ಲ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಸುತ್ತಮುತ್ತಲ ಗ್ರಾಮ ಹಾಗೂ ದೂರಿಂದ ಯಾವುದು ಬೆಂಗಳೂರು ಇರ್ಬೋದು, ಮಂಗಳೂರು ಇರ್ಬೋದು, ಬಿಜಾಪುರ ಸುತ್ತಮುತ್ತಲ ಗ್ರಾಮ ಮತ್ತು ಬೇರೆ ಜಿಲ್ಲೆಯಿಂದ ಬಂದು ಈ ಭಕ್ತರು ಈ ಅಗ್ನಿಯಲ್ಲಿ ಆ, ಏನೋ ಒಂದು ಬೇಡಿಕೊಂಡಿರ್ತಾರ. ಈ ನಾವು ಅಗ್ನಿ ಹಾಯೋದ್ರಿಂದ ನಮ್ಮ ನಮ್ಮ ಕಷ್ಟಗಳ ದೂರ ಆಗಲಿ ಅಂತೇಳಿ ತಾವು ಸಂಕಲ್ಪ ಮಾಡ್ಕೊಂಡಿರ್ತಾರ. ಆ ಸಂಕಲ್ಪದಂತೆ ತಾವು ಎಲ್ಲರೂ ಬಂದು ಈರಣ್ಣನ ಒಂದು ದೇವಸ್ಥಾನದಲ್ಲಿ ಅವರ ದರ್ಶನ ಪಡೆದು ಈ ಸಾಯಂಕಾಲ ಐದೂವರೆ ಗಂಟೆ ಸುಮಾರು ಏನು ಒಂದು ಅಗ್ನಿ ಜರುಗ್ತೈತಿ. ಆ ಅಗ್ನಿ ಕುಂಡದಲ್ಲಿ, ಆ ಬೆಂಕಿಯಲ್ಲಿ, ಆ ಅಗ್ನಿಕುಂಡದಲ್ಲಿ ಹಾದು ಅವರ ಬೇಡಿದಂಥ ಕಷ್ಟಗಳಿಗೆ ತಾವು ಪರಿಹಾರವನ್ನು ಕಂಡುಕೊಳ್ತಾರ. ಈರಣ್ಣ ಅವರಿಗೆ ಸದಾ ಯಾವತ್ತೂ ಆಶೀರ್ವಾದದಿಂದ ಅವರಿಗೆ ತಮ್ಮ ಕಷ್ಟವನ್ನು ಪರಿಹಾರ ಮಾಡುವುದು ಅವ ಈರಣ್ಣನ ಆಶೀರ್ವಾದ ಇರ್ತೈತಿ. ಆದ ಕಾರಣ ಸಾಕಷ್ಟು ಸಾವಿರಾರು ಭಕ್ತರು ಬಂದು ಈ ದರ್ಶನವನ್ನು ಪಡೆದು ತಾವು ಪುನೀತರಾಗ್ತಾರ. ಈ ಅಗ್ನಿೋತ್ಸವದ ಎಲ್ಲ ಒಂದು ಈ ನಮ್ಮ ಸ ಕಮಿಟಿಯ ಎಲ್ಲ ಅಧ್ಯಕ್ಷರು, ಸದಸ್ಯರು ಹಾಗೂ ನಮ್ಮ ಮುಚಖಂಡಿ ಗ್ರಾಮದ ಎಲ್ಲ ಗುರು ಹಿರಿಯರು, ಯುವಕ ಮಿತ್ರರು ಎಲ್ಲರೂ ಸೇರಿ ಮತ್ತು ಎಲ್ಲ ನಮ್ಮ ಪೊಲೀಸ್ ಇಲಾಖೆಯವರು, ತಾವು ಮಾಧ್ಯಮದವರು ಎಲ್ಲರೂ ಸೇರಿ ನಮ್ಮ ಈ ದೇವಸ್ಥಾನಕ್ಕೆ ಸಹಕಾರವನ್ನು ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಪ್ರತಿ ವರ್ಷ ಮಾಡಿಕೊಡ್ತಾರೆ. ಅವರಿಗೂ ಕೂಡ ನಾ ಎಲ್ಲರಿಗೂ ಧನ್ಯವಾದವನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.